ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.
ಸೆಪ್ಟೆಂಬರ್ 8ರಂದು ಸಂಜೆ ಪಟ್ಟಣದ ಗುರುಭವನದಲ್ಲಿ ವಿರಕ್ತಮಠ ಶ್ರೀ ಪ್ರಭು ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಆಯೋಜಿಸಿದ್ದ ಅಭಿನಂದನಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಶಾಸಕಿ ಅನ್ನಪೂರ್ಣ ತುಕಾರಾಂ ಮಾತನಾಡಿ, ಜ್ಞಾನದ ನಿರಂತರ ಅನ್ವೇಷಣೆಗೆ ಸಿಕ್ಕಂತಹ ಗೌರವವೇ ಡಾಕ್ಟರೇಟ್ ಪದವಿಯಾಗಿದ್ದು, ಯಶಸ್ಸನ್ನು ಕೇವಲ ಒಂದೇ ದಿನದಲ್ಲಿ ಪಡೆಯಲು ಸಾಧ್ಯವಿಲ್ಲ. ನಾವು ಯಾವುದೇ ಯಶಸ್ಸನ್ನು ಕಂಡುಕೊಳ್ಳಲು ಕಠಿಣ ಪರಿಶ್ರಮ ಹೊಂದಬೇಕಾಗಿದೆ ಮತ್ತು ನಿರಂತರವಾಗಿ ಶ್ರಮಿಸಿದರೆ ಮಾತ್ರ ನಮ್ಮ ವ್ಯಕ್ತಿತ್ವವನ್ನು ಕಂಡುಕೊಳ್ಳಲು ಸಾಧ್ಯವಾಗುತ್ತದೆ ಎಂದರು. ಜೀವನದಲ್ಲಿ ಎರಡು ರೀತಿಯ ವ್ಯಕ್ತಿಗಳು ಕಂಡುಬರುತ್ತಾರೆ. ಅದರಲ್ಲಿ ತಮಗಾಗಿ ಬದುಕುವ ವ್ಯಕ್ತಿ ಒಂದು ಕಡೆಯಾದರೆ, ಇತರರ ಜೀವನದಲ್ಲಿ ಬದಲಾವಣೆ ತರುವ ವ್ಯಕ್ತಿಗಳು ಇನ್ನೊಂದು ಕಡೆಯಾಗಿದ್ದಾರೆ. ವೈದ್ಯೆಯಾಗಿ, ಸಾಹಿತಿಯಾಗಿ, ಸಂಘಟಕಿಯಾಗಿ, ಸಾಮಾಜಿಕ ಹೋರಾಟಗಾರ್ತಿಯಾಗಿ ಮತ್ತು ಅಂಕಣಗಾರ್ತಿಯಾಗಿ ನಾಡಿನಾದ್ಯಂತ ಪ್ರಸಿದ್ಧಿಯಾಗಿರುವ ಡಾಕ್ಟರ್ ವಸುಂಧರಾ ಭೂಪತಿ ಅವರಿಗೆ ಹಾಗೂ ಸಂಡೂರಿನ ಗಣಿ ಉದ್ಯಮಿಯಾಗಿ ಬಿಕೆಜಿ ಸಂಸ್ಥೆ ಮೂಲಕ ಶೈಕ್ಷಣಿಕ, ಸಾಮಾಜಿಕ, ಸಾಂಸ್ಕೃತಿಕ, ಸಾಹಿತ್ಯ ಕ್ಷೇತ್ರಗಳಲ್ಲಿ ಪರಿಶ್ರಮಿಸುತ್ತಾ ಬಂದಿದ್ದು, ಹಲವು ಬಡ ಕುಟುಂಬಗಳಿಗೆ ವೈದ್ಯಕೀಯ ಚಿಕಿತ್ಸೆ ನೀಡುವ ಮೂಲಕ ಹಾಗೂ ಹಲವರಿಗೆ ಕಣ್ಣಿನ ದೃಷ್ಟಿದೋಷ ಪರೀಕ್ಷೆ ನಡೆಸಿ ನ್ಯೂನತೆ ಹೊಂದಿದವರಿಗೆ ಶಸ್ತ್ರಚಿಕಿತ್ಸೆ ಕೊಡಿಸುವ ಮೂಲಕ ಬೆಳಕಿನ ಆಶಾಕಿರಣ ವ್ಯಕ್ತಿಯಾಗಿ ಹೆಸರುವಾಸಿಯಾಗಿದ್ದಾರೆ. ಈ ರೀತಿ ತಾಲೂಕಿನಾದ್ಯಂತ ಸಾಮಾಜಿಕ ಚಟುವಟಿಕೆಗಳ ಮೂಲಕ ಹೆಸರುವಾಸಿಯಾಗಿರುವ ಡಾಕ್ಟರ್ ಬಿ ನಾಗನಗೌಡರವರು ಸಹ ಇನ್ನು ಮುಂದೆ ಸೂರ್ಯನಂತೆ ಬೆಳಗಲಿ ಎಂದು ಶುಭ ಹಾರೈಸಿದರು. ಈ ರೀತಿಯಾಗಿ ಆದರ್ಶ ಮೌಲ್ಯವನ್ನು ಹೊಂದಿರುವ ಡಾಕ್ಟರ್ ವಸುಂಧರಾ ಭೂಪತಿ ಹಾಗೂ ಡಾಕ್ಟರ್ ಬಿ ನಾಗನಗೌಡರು ಈ ಇಬ್ಬರು ನಮಗೆಲ್ಲ ಸ್ಫೂರ್ತಿಯಾಗಿದ್ದಾರೆ. ಈ ಇಬ್ಬರು ಸಾಧನೆಯನ್ನು ಬಳ್ಳಾರಿಯ ವಿಜಯನಗರ ಶ್ರೀಕೃಷ್ಣದೇವರಾಯ ವಿಶ್ವವಿದ್ಯಾಲಯವು ಮಹನೀಯರನ್ನು ಗುರುತಿಸಿ ಗೌರವ ಡಾಕ್ಟರೇಟ್ ಪ್ರಶಸ್ತಿ ನೀಡಿರುವುದು ನಮಗೆ ಸಂತಸದ ವಿಷಯವಾಗಿದೆ ಎಂದರು.
ಸಮಾಜಕ್ಕೆ ಕೊಡುಗೆ ಮತ್ತು ಮಾನವೀಯತೆಗೆ ಸೇವೆ ಸಲ್ಲಿಸುವ ವ್ಯಕ್ತಿಯ ಒಂದು ಮಾನ್ಯತೆ ಈ ಡಾಕ್ಟರೇಟ್ ಪದವಿ ಆಗಿದೆ ಅಂತೇಳಿ ನಾನು ಹೇಳೋದಕ್ಕೆ ಬಯಸ್ತೀನಿ. ಇಂದು ನಾವು ಯಾವುದೇ ರೀತಿಯ ಯಶಸ್ಸನ್ನು ರಾತ್ರೋರಾತ್ರಿ ನಾವು ಪಡೆಯಲಾಗೋದಿಲ್ಲ. ಇದರಿಂದ ಅವಿರತವಾದ ಒಂದು ಪರಿಶ್ರಮ ಇರಬೇಕು, ಕಠಿಣವಾದ ಪರಿಶ್ರಮ ಇರಬೇಕು, ಮತ್ತು ಕೆಲವೊಂದು ಸಲ ನಾವು ತ್ಯಾಗ ಕೂಡ ಮಾಡಬೇಕಾಗುತ್ತೆ. ಆ ತ್ಯಾಗ ಎಲ್ಲವನ್ನು ಸಂಪೂರ್ಣವಾಗಿ ನಮಗೆ ಒಂದು ವ್ಯಕ್ತಿತ್ವ ರಚನೆ ಮಾಡೋದಕ್ಕೆ ಒಂದು ಅನುವು ಮಾಡಿಕೊಡುತ್ತೆ. ಆಧಾರ ಸ್ತಂಭ ನಮ್ಮ ನಾಗನಗೌಡ ಅಣ್ಣನವರು. ಅವರು ಕೂಡ ಸಂಡೂರಿನ ಒಂದು ಗಣಿ ಉದ್ಯಮದಲ್ಲಿ ಮುನ್ನೆಲೆಗೆ ಬಂದು ಅತ್ಯಂತ ಯಶಸ್ವಿ ಉದ್ಯಮಿಯಾಗಿ ಬಿಕೆಜಿ ಸಂಸ್ಥೆಯನ್ನು ಕಟ್ಟಿ ಅದರ ಮೂಲಕ ಶಿಕ್ಷಣ, ಅಭಿವೃದ್ಧಿ, ಸಾಮಾಜಿಕ ಮತ್ತು ಸಾಹಿತ್ಯ, ಸಾಂಸ್ಕೃತಿಕ ಸೇವೆಗಳಲ್ಲಿ ತೊಡಗಿಸಿಕೊಂಡಿರೋಂಥವ್ರು. ಹಾಗೆಯೇ ಒಂದು ಕುಟುಂಬದ ಹಿರಿಯಣ್ಣನಾಗಿ ಆ ಕುಟುಂಬದ ಇಬ್ಬರು ಸಹೋದರರಿಗೆ ಮಾರ್ಗದರ್ಶಕರಾಗಿ ಇವತ್ತು ಅವರು ಕೂಡ ಒಬ್ಬ ಯಶಸ್ವಿ ಉದ್ದಿಮೆದಾರರು. ಗಣಿ ಉದ್ಯಮಗಳಾಗೋದ್ರಲ್ಲಿ ಅಣ್ಣನವರ ಪರಿಶ್ರಮ ತುಂಬ ಇದೆ. ಆ ಮೂಲಕ ಅವರು ಸಾಕಷ್ಟು ಆರೋಗ್ಯ ಶಿಬಿರಗಳನ್ನು ಕೂಡ ಮಾಡಿದ್ದಾರೆ ಮತ್ತು ಕ್ಷಯರೋಗಿಗಳ ಚಿಕಿತ್ಸೆಯನ್ನು ಮಾಡಿದ್ದಾರೆ ಮತ್ತು ಸಾಕಷ್ಟು ಈ ಕಣ್ಣಿನ ಒಂದು ಚಿಕಿತ್ಸೆಗಳನ್ನು, ಶಸ್ತ್ರಚಿಕಿತ್ಸೆಗಳನ್ನು ಮಾಡಿ ಎಷ್ಟೋ ಜನರಿಗೆ ಬೆಳಕನ್ನು ನೀಡಿದಂಥ ನಮ್ಮ ನಾಗನಗೌಡ ಅಣ್ಣನವರು ಇನ್ನ ಸಾಕಷ್ಟು ಈ ಸಾಹಿತ್ಯ ಕ್ಷೇತ್ರದಲ್ಲಿ ಅಜರಾಮರವಾಗಿ ಬೆಳಕನ್ನು ನೀಡುವಂಥ ಸೂರ್ಯನಾಗಿ ಬೆಳಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ.
ನಂತರ ಡಾಕ್ಟರ್ ವಸುಂಧರಾ ಭೂಪತಿ ಅವರು ಮಾತನಾಡಿ, ಸಂಡೂರು ಒಂದು ಸಾಹಿತ್ಯ ಮತ್ತು ಸಾಂಸ್ಕೃತಿಕವಾಗಿ ಕನ್ನಡ ನಾಡಿನಲ್ಲಿ ಬಹುದೊಡ್ಡ ಹೆಸರು ಮಾಡಿದ್ದು, ಈ ಹಿಂದೆ ಸಿದ್ದಲಿಂಗ ಪಟ್ಟಣಶೆಟ್ಟಿ ಮತ್ತು ಹೇಮಾ ಪಟ್ಟಣಶೆಟ್ಟಿಯವರು ಈ ಹಿಂದೆ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲೆಂದು ಹಲವಾರು ಪುಸ್ತಕಗಳನ್ನು ವಿರಕ್ತ ಮಠದ ಗ್ರಂಥಾಲಯಕ್ಕೆ ಕೊಡುಗೆಯಾಗಿ ನೀಡಿ ಜ್ಞಾನವನ್ನು ಹಂಚಿಸುವ ಕಾರ್ಯದಲ್ಲಿ ಹೆಸರಾಗಿದ್ದಾರೆ. ನಮ್ಮ ಕುಟುಂಬಕ್ಕೂ ಮತ್ತು ಸಂಡೂರಿಗೂ ತುಂಬ ನಂಟು ಇದೆ. ಸಂಡೂರಿನ ಪ್ರಪ್ರಥಮ ಮಹಿಳಾ ಶಾಸಕಿಯಾಗಿ ಆಯ್ಕೆಯಾಗಿರುವ ಇವರು ತುಂಬ ಸರಳ ವ್ಯಕ್ತಿಯಾಗಿದ್ದು, ಇವರ ಅಧಿಕಾರ ಹೊಂದಿದ್ದ ತಕ್ಷಣವೇ ಸಂಡೂರಿನ ಜನರ ಆರೋಗ್ಯದ ಹಿತದೃಷ್ಟಿಯಿಂದ 100 ಹಾಸಿಗೆ ಆಸ್ಪತ್ರೆಯನ್ನು ಕಲ್ಪಿಸಿಕೊಡುವುದರ ಮೊಟ್ಟ ಮೊದಲ ವಿಷಯವನ್ನು ಪ್ರಸ್ತಾಪಿಸಿದ್ದು, ಅಧಿವೇಶನದಲ್ಲಿ ರೈತರ ಬಗ್ಗೆ ಹಾಗೂ ತಮ್ಮ ತಾಲೂಕಿನ ಅಭಿವೃದ್ಧಿ ಕಾರ್ಯದ ಬಗ್ಗೆ ಮಾತನಾಡಿದ್ದು, ಅವರು ಜನಪರ ಕಾಳಜಿಯನ್ನು ಹೊಂದಿರುವುದು ಸಂತಸದ ವಿಷಯ ಎಂದರು. ವರದಿಗಾರರು Raju Palekar, A2Z TV, Sandur taluk.
Doctor Siddalinga Pattanashetti ಮತ್ತು ಹೇಮಾ ಪಟ್ಟಣಶೆಟ್ಟಿ ಅವರು ಅವರ ಲೈಬ್ರರಿಯಲ್ಲಿದ್ದಂಥ ಪುಸ್ತಕಗಳನ್ನ ತಂದು ಇವರಿಗೆ ಕೊಟ್ಟಿದ್ದಾರೆ. ನನ್ಗೆ ಅವಾಗ ಹೇಳಿದ್ರು, ನಾವು ನಮ್ಮ ಮನೇದು ಎಲ್ಲಿ ಕೊಡೋಣ, ಎಲ್ಲಿ ಸುರಕ್ಷಿತವಾಗಿರ್ತವೆ, ಎಲ್ಲಿ ಜ್ಞಾನವನ್ನ ಹಂಚುವಂತ ಕಾರ್ಯ ಆಗುತ್ತೆ ಅಂತ ಯೋಚನೆ ಮಾಡಿದಾಗ ಸಂಡೂರಿನ ವಿರಕ್ತ ಮಠ ನೆನಪಾಯ್ತು ಅಂತ ಹೇಳಿದ್ರು. ಅವರ ಪುಸ್ತಕಗಳಿಗೆ ಇವರ ಲೈಬ್ರರಿಯಲ್ಲಿದೆ. ಆಮೇಲೆ ಭೂಪತಿ ಅವರು ಕೂಡ ಇಲ್ಲಿ ಬಂದಾಗೆಲ್ಲ ಅವ್ರ ಜೊತೆ ಚರ್ಚೆ ಮಾಡ್ತಾ ಇದ್ದಿದ್ದು ಅನೇಕ ವಿಷಯಗಳು. ಸೊ ಸಂಡೂರು ನಿಜಕ್ಕೂ ಸಾಹಿತ್ಯ ಸಾಂಸ್ಕೃತಿಕವಾಗಿ ಕನ್ನಡ ನಾಡಿನಲ್ಲಿ ಬಹುದೊಡ್ಡ ಹೆಸರನ್ನ ಪಡೆದಿರುವಂಥದ್ದು. ಮತ್ತೆ ಉದ್ಘಾಟನೆ ಮಾಡಿದಂತಹ ಆತ್ಮೀಯರಾದಂತಹ ಸನ್ಮಾನ್ಯ ಶಾಸಕರು ಮತ್ತೆ ಮೊಟ್ಟ ಮೊದಲ ಸಂಡೂರಿನ ಮಹಿಳಾ ಶಾಸಕಿ ಅನ್ನುವಂತಹ ಒಂದು ಹೆಗ್ಗಳಿಕೆಗೆ ಪಾತ್ರರಾದವರು ಶ್ರೀಮತಿ ಅನ್ನಪೂರ್ಣ ತುಕಾರಾಮ್ ಅವರು. ತುಂಬಾ ಸರಳತೆ ಮತ್ತೆ ಅವರಿಗೆ ಕಲಿಬೇಕು ಅನ್ನುವ ದಾಹ ಇದೆ. ಮತ್ತೆ ಸಮಾಜಕ್ಕೆ ಅಂದ್ರೆ ಸಂಡೂರಿನ ಅಭಿವೃದ್ಧಿಗೆ ನಾನು ಏನೆಲ್ಲ ಮಾಡಬಹುದು ಸದಾ ಅಂಥದ್ದೇ ಚಿಂತನೆಯಲ್ಲಿರ್ತಾರೆ. ಯಾಕೆಂದ್ರೆ ಅವರು ಶಾಸಕಿ ಆದ ಕೂಡಲೇ ಮೊಟ್ಟ ಮೊದಲು ಆಸ್ಪತ್ರೆ, ಸಂಡೂರಿನ ಆಸ್ಪತ್ರೆಗೆ ಗಮನ ಕೊಟ್ಟಿದ್ದು. 200 ಹಾಸಿಗೆಗಳ ಆಸ್ಪತ್ರೆ ಇವತ್ತು ಸ್ಯಾಂಕ್ಷನ್ ಆಗಿದೆ. ಯಾಕೆಂದ್ರೆ ಜನರ ಆರೋಗ್ಯ ಚೆನ್ನಾಗಿದ್ರೆ ಮುಂದೆ ಬೇರೆ ಎಲ್ಲ ಕೆಲಸಗಳು ಆಗತ್ತೆ ಅನ್ನುವ ನಿಟ್ಟಿನಲ್ಲಿ ಅವರು ಮುಂದುವರಿತಾ ಇರುವಂತಹದ್ದು. ಮತ್ತೆ ಹಲವಾರು ವಿಚಾರಗಳನ್ನ ಅವರು ಆಮೇಲೆ ಅಸೆಂಬ್ಲಿಯಲ್ಲಿ ಕೂಡ ಅವರು ಮಾತಾಡುವ ರೀತಿ ನನಗೆ ತುಂಬಾ ಖುಷಿ ಆಯ್ತು. ಯಾಕೆಂದ್ರೆ ನಾವು ನೋಡ್ತಾ ಇದ್ದೀವಿ ಕಳೆದ 30-40 ವರ್ಷಗಳಿಂದ ಎಲ್ಲ ಅಸೆಂಬ್ಲಿ ಭಾಷಣಗಳನ್ನ ನಾನು ಕೇಳ್ತಾ ಇರ್ತೀನಿ, ಗಮನಿಸ್ತಾ ಇರ್ತೀನಿ. ಎಷ್ಟೋ ಶಾಸಕರು ಮಾತಾಡಲ್ಲ, 3-4 ಬಾರಿ 5-6 ಬಾರಿ ಶಾಸಕರಾದವರು ಬಾಯೇ ಬಿಟ್ಟಿರಲ್ಲ. ಆದ್ರೆ ಮೇಡಮ್ ಫಸ್ಟ್ ಶಾಸಕಿ ಆದ ಕೂಡಲೇ ಬೆಳಗಾವಿ ಅಧಿವೇಶನದಲ್ಲೇ ಅವರು ಮಾತನಾಡಿದಂತ ವಿಷಯ ಇರ್ಬೋದು, ಮೊನ್ನೆ ಬೆಂಗಳೂರಿನ ಅಸೆಂಬ್ಲಿಯಲ್ಲಿ ಮಾತಾಡಿದಂಥ ವಿಷಯ ಇರ್ಬೋದು. ಆಮೇಲೆ ತಯಾರಿ ಮಾಡ್ಕೊಂಡು ಹೋಗ್ತಾರೆ. ಯಾಕೆಂದ್ರೆ ಯಾವುದೇ ಒಂದು ನಾವು ಸಣ್ಣ ಭಾಷಣ ಇರಲಿ ಅಥವಾ ಎಲ್ಲೇ ನಮ್ಮ ಪ್ರೆಸೆಂಟೇಷನ್ ಇರಲಿ, ಒಂದು ಸಿದ್ಧತೆ ಬಹಳ ಮುಖ್ಯ ಆಗುತ್ತೆ. ಯಾಕೆಂದ್ರೆ ಎಲ್ಲರೂ ಪ್ರಜ್ಞಾವಂತರು ಇವತ್ತು ನಾಗರಿಕರು. ನೀವೆಲ್ಲ ಇಲ್ಲಿ ಕುಳಿತಿದ್ದೀರಾ, ನಿಮ್ಮ ಸಮಯವನ್ನ ನಮ್ಗೆ ಕೊಡ್ತಿದ್ದೀರಾ ಅಂದ್ರೆ ಅದು ನಿಜವಾಗ್ಲೂ ಅದು ನಮಗೆ ಸಿಗುವಂತ ಗೌರವ ಅಲ್ಲ, ನೀವು ನಿಮಗೆ ನಾವು ಗೌರವ ಕೊಡಬೇಕು. ಆ ನಿಮ್ಮ ಸಮಯ ಮತ್ತೆ ನಿಮ್ಮ ಇದನ್ನ ನಮ್ಗೆ ಕೊಡ್ತಾ ಇದ್ದೀರಾ ಅಂತ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.